ಸಾಹಿತಿಗಳಲ್ಲದವರು ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗುವುದು ಸೂಕ್ತವಲ್ಲ ಅಂತ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪುಸ್ತಕ ಸಮಿತಿ ಅಧ್ಯಕ್ಷ ಪ್ರೊಫೆಸರ್ ಎಚ್ ಎಸ್ ಮುದ್ದೇಗೌಡ ಅಭಿಪ್ರಾಯಪಟ್ಟರು. ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಪ್ರಯುಕ್ತ ಮಂಡ್ಯದ ಪತ್ರಕರ್ತರ ಭವನದಲ್ಲಿ ಮೂರನೇ ವಾರದ ಸಾಹಿತ್ಯ ಅತಿಥಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇರೋದು ಸಂತಸದ ವಿಚಾರವಾಗಿದ್ದು, ಆದರೆ ಸಾಹಿತಿಗಳಲ್ಲದವರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗುವುದು ಸೂಕ್ತವಲ್ಲ ಅಂತ ಅಭಿಪ್ರಾಯಪಟ್ಟರು. ಸಾಹಿತಿಗಳೇ ಸಮ್ಮೇಳನದ ಅಧ್ಯಕ್ಷರಾಗಬೇಕು, ಅದರಲ್ಲೂ ಮಂಡ್ಯ ಜಿಲ್ಲೆಯವರೇ ಅಧ್ಯಕ್ಷರಾಗಬೇಕು ಅನ್ನೋದು ನನ್ನ ಅಭಿಪ್ರಾಯವಾಗಿದ್ದು, ಈ ಸ್ಥಾನಕ್ಕೆ ಸಾಹಿತಿ ಲತಾ ರಾಜಶೇಖರ್ ಅವರು ಸೂಕ್ತ ಅನ್ನೋದು ನನ್ನ ಅಭಿಮತವಾಗಿದೆ ಎಂದರು. ಸಾಹಿತಿಗಳಲ್ಲದವರನ್ನ ಅಧ್ಯಕ್ಷ ಸ್ಥಾನಕ್ಕೆ ಒಪ್ಪೋದು ಬೇಡ, ಇತರರು ಈ ಸ್ಥಾನಕ್ಕೆ ಸೂಕ್ತ ಹಾಗೂ ಸಮಂಜಸವಲ್ಲ ಎಂದರು. ಸಮ್ಮೇಳನದ ಪ್ರಯುಕ್ತ ಎಂಬತ್ತೆರಡು ಪುಸ್ತಕಗಳನ್ನು ಹೊರತರಲು ತೀರ್ಮಾನಿಸಲಾಗಿದೆ. ಮಂಡ್ಯ ಜಿಲ್ಲೆಯಿಂದ ಇಪ್ಪತ್ತೈದು ಪುಸ್ತಕಗಳನ್ನು ತರಬೇಕು ಅನ್ನೋದು ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಗುರಿಯಾಗಿತ್ತು, ಆದರೆ ನಾನು ಇದನ್ನು ಒಪ್ಪಿಕೊಳ್ಳಲಿಲ್ಲ ಎಂದರು. ಜಿಲ್ಲೆಯಲ್ಲಿ ಐನೂರಕ್ಕೂ ಹೆಚ್ಚು ಸಾಹಿತಿಗಳಿದ್ದಾರೆ, ಆದ ಕಾರಣ ನಲವತ್ತೆಂಟು ಪುಸ್ತಕಗಳನ್ನು ಹೊರತರಬೇಕು ಅನ್ನೋದು ನನ್ನ ಅಭಿಪ್ರಾಯವಾಗಿತ್ತು, ಆದರೆ ಮೂವತ್ತೆಂಟು ಪುಸ್ತಕಗಳಿಗೆ ಅವಕಾಶ ನೀಡಲಾಗಿದೆ ಎಂದರು.
ಎಂಬತ್ತೇಳನೇ ಈ ಸಮ್ಮೇಳನದಲ್ಲಿ ಎಂಬತ್ತೇಳು ಪುಸ್ತಕಗಳನ್ನು ಹೊರತರುವಂಥ ಒಂದು ತೀರ್ಮಾನ ಆಗಿದೆ. ಅಂದರೆ ಇಡೀ ರಾಜ್ಯದಿಂದ ಹೊರದೇಶಗಳಲ್ಲಿರುವಂಥ ಕನ್ನಡಿಗರಿಂದನೂ ಕೂಡ ಪುಸ್ತಕಗಳನ್ನು ಬರೆಸ್ತಾ ಇದ್ದೀವಿ. ಆದರೆ ಪುಸ್ತಕ ಆಯ್ಕೆ ಸಮಿತಿಯ ಅಧ್ಯಕ್ಷನಾಗಿ ನನ್ನ ಕೆಲಸ ಏನು ಅಂದರೆ, ಅಧ್ಯಕ್ಷನಾಗಿ ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂಥ ಪುಸ್ತಕಗಳಲ್ಲಿ ಎಷ್ಟು ತರಬೇಕು ಅನ್ನುವಂಥದ್ದು. ಅದು ಮೊದಲನೇ ಮೀಟಿಂಗ್ನಲ್ಲಿ ಮಂಡ್ಯ ಜಿಲ್ಲೆಗೆ ಇಪ್ಪತ್ತೈದು ಪುಸ್ತಕಗಳನ್ನು ಕೊಟ್ಟರು ರಾಜ್ಯಾಧ್ಯಕ್ಷರು. ಅದನ್ನು ನಾನು ಇಲ್ಲಿ ಆಯ್ಕೆ ಸಮಿತಿ ಅಧ್ಯಕ್ಷನಾಗಿ ಆ ಸಂಖ್ಯೆಯನ್ನು ಒಪ್ಕೊಳ್ಳೋದಕ್ಕೆ ನಾನು ತಯಾರಿಲ್ಲ. ಯಾಕೆಂದರೆ ಈಗ ತಾನೇ ಹೇಳ್ತಾ ಇದ್ದೆ ಸ್ನೇಹಿತರ ಮುಂದೆ, ಐನೂರಕ್ಕೂ ಹೆಚ್ಚು ಸಾಹಿತಿಗಳು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿದ್ದಾರೆ. ಇಲ್ಲೇ ತುಂಬ ಜನ ಇದ್ದೀರಿ. ಐನೂರಕ್ಕೂ ಹೆಚ್ಚಿರುವಂಥ ಒಂದು ಜಿಲ್ಲೆಯ ಒಳಗಡೆ ಇಪ್ಪತ್ತೈದು ಪುಸ್ತಕಗಳನ್ನು ಕೊಡೋದು ಅದು ಅಷ್ಟು ಉಚಿತವಾದಂಥ ಕ್ರಮ ಅಲ್ಲ ಅಂಥೇಳಿ ನಲವತ್ತೆಂಟು ಪುಸ್ತಕಗಳು ಕೊಡಬೇಕು ಅಂತ ನಾನು ದೊಡ್ಡ ದೊಡ್ಡ ಗಲಾಟೆನೇ ಮಾಡಿದೆ. ಸುಜಾತ ಕೃಷ್ಣ ಅವರು ಇದ್ದರು ಮೀಟಿಂಗ್ನಲ್ಲಿ. ಕೊನೆಗೆ ವಯಾ ಮೀಡಿಯಾ ಏನೋ ಆಗಿ ಮೂವತ್ತೆಂಟು ಪುಸ್ತಕಗಳಿಗೆ ಅದನ್ನು ಎಳಿಸಿದ್ರು. ಪ್ರತಿ ತಾಲೂಕು ದರ್ಶನ ಅನ್ನುವಂಥ ಒಂದು ಟೈಟಲ್ನಲ್ಲಿ ಏಳು ತಾಲೂಕುಗಳ ದರ್ಶನವನ್ನು ತರೋದು, ಮಂಡ್ಯ ಜಿಲ್ಲೆ ಪ್ರಾತಿನಿಧಿಕ ಕತೆಗಾರರ ಕತೆಗಳನ್ನು ಒಂದು ತರೋದು, ಕವಿಗಳನ್ನು ಕೂಡ ಪ್ರಾತಿನಿಧಿಕ ಕವಿಗಳು ಅಂತೇಳಿ ಆ ಸಂಕಲನವನ್ನು ಒಂದು ತರೋದು, ಮತ್ತು ಮಂಡ್ಯ ಜಿಲ್ಲೆಯ ವಿಶೇಷಗಳನ್ನು ಕುರಿತ ಹಾಗೆ ಬೇರೆ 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 ಲೇಖಕರಿಂದ ಬರೆಸೋದು. ಇಪ್ಪತ್ತೆಂಟು ತಾಲೂಕುಗಳಿಗೆ ಇಪ್ಪತ್ತೆಂಟು ಪುಸ್ತಕ, ಏಳು ಏಳು ತಾಲೂಕುಗಳಿಗೆ ನಾಲ್ಕು ನಾಲ್ಕು ಜನ ಬರೆಯೋದು ಅಂತ, ಇನ್ನು ಹತ್ತು ಪುಸ್ತಕ ಜಿಲ್ಲಾ ಮಟ್ಟದಲ್ಲಿ ಬರೆಯೋದು ಅಂತ ತೀರ್ಮಾನ ಮಾಡಿದ್ವಿ.
ದುರದೃಷ್ಟವಶಾತ್ ನಾವು ನಿರೀಕ್ಷೆ ಮಾಡಿದಷ್ಟು ಪುಸ್ತಕಗಳು ಬರಲೇ ಇಲ್ಲ. ಬರೀಲಿಕ್ಕೆ ಒಪ್ಕೊಂಡಿದ್ದಂಥ ಕೆಲವರು ಅವರ ಪ್ರಚಂಡ ಸೋಮಾರಿತನವನ್ನು ನಮಗೆ ತೋರಿಸ್ಬಿಟ್ಟಿದ್ದಾರೆ. ಯಾಕೆ ಇದೇ ಪದ ಬಳಸ್ತೀನಿ, ಆಗಲೇ ಪ್ರಕಾಶ್ ಅಂದ್ಬಿಟ್ಟವ್ರೆ, ಫೈರ್ ಬ್ರ್ಯಾಂಡ್ ಸರ್ ನೀವು ಅಂದ್ಕೊಂಡು, ಅದು ಯಾವ ಥರ ತಗೋತಿರೋ ಗೊತ್ತಿಲ್ಲ, ಭಾಳ ಸೋಂಬೇರಿತನ. ಆಮೇಲೆ ಹೇಳಿ ಸರ್, ಅಧ್ಯಕ್ಷರಿಗೆ ಹೇಳಿ ಸರ್, ಇನ್ನೊಂದು ಹದಿನೈದು ದಿನ ಬರಿತೀನಿ, ತಿಂಗಳು ಬರಿತೀನಿ ಅಂತ ಅವ್ರ ಪರವಾಗಿ ನಾನು ಅಧ್ಯಕ್ಷರಿಗೆ ಹೇಳಬೇಕಂತೆ ವಕಾಲತ್ತು ವಹಿಸೋದು, ನನಗೆ ಹೇಳಬೇಕು ಅವರು. ನೋಡೋಣ, ಮತ್ತೆ ಅವ್ರಿಗೆ ಹದಿನೈದು ದಿನ ಟೈಮ್ ಕೊಟ್ಟಿದ್ದೀವಿ, ಹದಿನೈದು ದಿನದೊಳಗೆ ಅವ್ರು ತಂದು ಕೊಟ್ಟರೆ ಅದು ಓಕೆ. ಈ ತನಕ ಇಪ್ಪತ್ತೊಂದು ಪುಸ್ತಕಗಳು ಮಾತ್ರ ಆಯ್ಕೆಯಾಗಿವೆ. ಜಾಗದ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೀತಾ ಇದ್ದಾವೆ, ಇನ್ನೂ ಚರ್ಚೆಗಳು ನಿಂತಿಲ್ಲ. ನಾವು ಮೂರು ಜಾಗಗಳನ್ನು ಫಸ್ಟು ಆಯ್ಕೆ ಮಾಡಿಕೊಂಡ್ವಿ. ಒಂದು ಸರ್ಕಾರಿ ಬಾಲಕರ ಕಾಲೇಜಿನ ಮುಂದಿನ ಜಾಗ, ಇನ್ನೊಂದು ಚಿಕ್ಕಮಂಡ್ಯ ಹೈಸ್ಕೂಲು ಆ ಜಾಗ, ಇನ್ನೊಂದು ಅಮರಾವತಿ ಹೋಟೆಲ್ ಹತ್ರ ಇರುವಂಥ ಜಾಗ. ನಮಗೆ ಕನಿಷ್ಠ ನೂರು ಎಕರೆ ಜಾಗ ಬೇಕು. ನೂರು ಎಕರೆ ಜಾಗ. ಮಳಿಗೆಗಳನ್ನು ಈ ಸರಿ ದೊಡ್ಡ ಪ್ರಮಾಣದಲ್ಲಿ ಮಳಿಗೆಗಳನ್ನು ಮಾಡಿಸ್ತಾ ಇದ್ದೀವಿ. ಆ ಮಳಿಗೆಗಳೇ ನೂರರ ಸಂಖ್ಯೆಯನ್ನು ಮೀರಿ ಹೋಗ್ತಾ ಇದ್ದಾವೆ. ಅದಕ್ಕೆ ಜಾಗ ಬೇಕು. ಪಾರ್ಕಿಂಗ್ ವ್ಯವಸ್ಥೆ ಇದೆಯಲ್ಲ, ತುಂಬ ಇಂಪಾರ್ಟೆಂಟ್ ಆದದ್ದು ಪಾರ್ಕಿಂಗ್ ವ್ಯವಸ್ಥೆ, ಅದನ್ನು ದೃಷ್ಟಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಅಮರಾವತಿ ಇರೋ ಜಾಗ ತೊಂಬತ್ತು ಎಕರೆ ಜಾಗ ಇದೆ, ಅದು ಸೂಕ್ತ ಅನ್ನುವಂಥದ್ದು ಒಂದು ಹಂತಕ್ಕೆ. ಇಲ್ಲಿ ಚಿಕ್ಕಮಂಡಿ ಜಾಗನ ಏನಾದ್ರು ನಾವು ಅಕ್ವೈರ್ ಮಾಡ್ಕೋತೀವಿ ಅಂತಂದರೆ ಅನೇಕ ಜಮೀನುಗಳಿಗೆ ಪರಿಹಾರವನ್ನು ಕೊಡಬೇಕಾಗ್ತದೆ. ನಾವೀಗ ಕಬ್ಬು ಬೆಳೆದಿರೋದು, ಭತ್ತ ಬೆಳೆದಿರೋದೆಲ್ಲನೂ ಮಣ್ಣು ಹೊಡೆದ್ಬಿಟ್ರೆ ಅವ್ರಿಗೆಲ್ಲ ಪರಿಹಾರ ಕೊಡಬೇಕಾಗ್ತದೆ. ಅದೇ ದೊಡ್ಡ ಬರ್ಡನ್ ಅದು. ಮೂರನೇದು ಸರ್ಕಾರಿ ಕಾಲೇಜು. ಜನನ ತುಂಬ ನಿರೀಕ್ಷೆ ಮಾಡಿದ್ದೀವಿ ಸರಿ. ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದರೆ ಯಾವ ಕಾರಣಕ್ಕೂ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಅಲ್ಲೇ ಕಾರ್ಯಕ್ರಮ ನಡಿಬೇಕು, ಅಲ್ಲೇ ಊಟದ ವ್ಯವಸ್ಥೆಯೂ ಇರಬೇಕು. ಊಟದ ವ್ಯವಸ್ಥೆಗೆ ಈ ಕಡೆಗೆ ಅಂತ ಅಂದ್ಕೊಂಡ್ರೆ ಆ ಕಡೆ, ಅಥವಾ ಆ ಕಡೆಗೆ ಊಟದ ವ್ಯವಸ್ಥೆ ಅಂತ ಅಂದ್ಕೊಂಡ್ರೆ ದೊಡ್ಡ ಹಿಂಸೆ ಆಗೋಯ್ತದೆ. ಯಾಕೆಂದರೆ ಬೇರೆ ಕಡೆ ನಡೆದ ಹಾಗೆ ಮಂಡ್ಯದಲ್ಲಿ ಊಟದ ವ್ಯವಸ್ಥೆ ಇಲ್ಲ, ನಿಮಗೆ ಗೊತ್ತಿದೆ. ನಾವು ಮಂಡ್ಯದವರೆಲ್ಲ ಟೇಬಲ್ ಹಾಕಿ ಊಟ ಕೊಡುವಂಥ ಜನ. ಪ್ಲೇಟ್ ಹಿಡ್ಕೊಂಬನ್ನಿ, ಸೆಲ್ಫ್ ಸರ್ವೀಸು ಹಾಕ್ಕೊಡ್ತೀವಿ ಅಂತೇಳಿ ಅಲ್ಲೆಲ್ಲ ಹಾವೇರಿಯಲ್ಲಿ ಅಲ್ಲಿ ಇಲ್ಲಿ ಮಾಡಿದ್ರಲ್ಲ, ಆ ಥರ ಮಾಡುವಂಥ ಸಂದರ್ಭ ಇಲ್ಲ. ಅದನ್ನು ಯೋಚನೆ ಮಾಡಿದ್ದೀವಿ. ಈ ಎಲ್ಲ ಕಾರಣಕ್ಕೆ ಅದು ಸೂಕ್ತ ಅನ್ನುವಂಥದ್ದು. ಎರಡನೇದು, ಜನ ಬಂದು ಹೋಗೋದಕ್ಕೂ ಕೂಡ ಈಗ ಬ್ಯಾಂಗ್ಳೂರು ಮೈಸೂರಿಂದ ಬರ್ತಾ ಇರ್ತಾರೆ, ಕಾರ್ಯಕ್ರಮ ನಡೀತಾ ಇರ್ತದೆ, ಅಲ್ಲಿ ಬಂದು ನಿಂತ್ಕೊಳ್ಳೋಕ್ಕೆ, ಅಲ್ಲಿ ಬಂದು ಪಾರ್ಕಿಂಗ್ ಮಾಡ್ಕೊಳ್ಳೋದಕ್ಕೆ ತುಂಬ ಅನುಕೂಲಗಳಿದೆ ಅನ್ನುವಂಥ ದೃಷ್ಟಿಯಿಂದನೂ ಕೂಡ ಮಾಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿ ಮದ್ದಿಕೆರೆ ಜಯರಾಮ್, ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿಪಿ ಪ್ರಕಾಶ್, ಉಪಾಧ್ಯಕ್ಷ ನವೀನ್, ಪ್ರಧಾನ ಕಾರ್ಯದರ್ಶಿ ಆನಂದ್, ಖಜಾಂಚಿ ನಂಜುಂಡಸ್ವಾಮಿ ಉಪಸ್ಥಿತರಿದ್ದರು.